ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ದೇಶದ ಸೈನ್ಯಕ್ಕೆ ಸಾವಿರಾರು ಸೈನಿಕರ ಜೊತೆ ಅತ್ಯುನ್ನತ ಹುದ್ದೆಗೆ ಮೇಜರ್ ಜನರಲ್ ತಿಮ್ಮಯ್ಯ ಅವರನ್ನು ಕೊಟ್ಟ ದೇಶದಾದ್ಯಂತ ಸೈನಿಕರ ತವರೂರು ಎಂದೇ ಕರೆಯಲ್ಪಡುವ ನಮ್ಮ ಹೆಮ್ಮೆಯ ಕೊಡಗು. ಈ ಹೆಮ್ಮೆಯ ಕೊಡಗಿಗೆ ಹೆಬ್ಬಾಗಿಲಿನಂತಿರುವ ನಮ್ಮ ಕುಶಾಲನಗರ. ನಮ್ಮ ಈ ಕುಶಾಲನಗರದಲ್ಲಿ ಜೀವನದಿ ಕಾವೇರಿ ದಡದ ಸುಂದರ ರಮಣೀಯ ವಾತಾವರಣದಲ್ಲಿ ಹಸಿರು ಮರಗಿಡಗಳ ಮಧ್ಯೆ ಕಂಗೊಳಿಸುತ್ತಿರುವ ಸುಮಾರು 65 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ತಾಂತ್ರಿಕ ದೇವಾಲಯವಾದ ನಮ್ಮ ಸರ್ಕಾರಿ ಪಾಲಿಟೆಕ್ನಿಕ್ ಕುಶಾಲನಗರ. ನಮ್ಮ ಈ ಕಾಲೇಜಿನ ಐದು ಆಧಾರ ಸ್ತಂಭಗಳಂತಿರುವ ಐದು ವಿಭಾಗಗಳಲ್ಲಿ ಒಂದಾದ ಮುಖ್ಯವಾದ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗವನ್ನು ಸುಮಾರು 10 ವರ್ಷಗಳಿಂದ ವಿಭಾಗಾಧಿಕಾರಿಯಾಗಿ ಮುನ್ನಡೆಸಿಕೊಂಡು ಬಂದಿರುವ ನಮ್ಮ ಪ್ರೀತಿಯ ಶ್ರೀಯುತ ಉಮಾಪತಿ ರವರ ವಯೋನಿವೃತ್ತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ತುಂಬು ಹೃದಯದ ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಶ್ರೀಯುತರ ವೃತ್ತಿಜೀವನ ಯಾನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಹರ್ಷಿಸುತ್ತೇನೆ. ನಾನು ಮಂಜುನಾಥ HJ, ಉಪನ್ಯಾಸಕರು, ಸರ್ಕಾರಿ ಪಾಲಿಟೆಕ್ನಿಕ್ ಕುಶಾಲನಗರ. ಶ್ರೀಯುತರು ದಿನಾಂಕ 1965ರ ಜೂನ್ ತಿಂಗಳ 20ನೇ ತಾರೀಕಿನಂದು ಕರ್ನಾಟಕ ರಾಜ್ಯದ ಹೃದಯ ಭಾಗದಲ್ಲಿರುವ ಬೆಣ್ಣೆನಗರಿ ದಾವಣಗೆರೆಯ KTJ ನಗರದ 18ನೇ ಕ್ರಾಸ್ನಲ್ಲಿ ವಾಸವಿದ್ದ ದಿವಂಗತ ಶ್ರೀಮತಿ ರುದ್ರಮ್ಮ ಮತ್ತು ಶ್ರೀ KP Rajagopal ರವರ ದ್ವಿತೀಯ ಪುತ್ರರಾಗಿ ಜನಿಸಿದರು. ಶ್ರೀ ಉಮಾಪತಿಯವರು ತಮ್ಮ ಎಳೆಯ ವಯಸ್ಸನ್ನು ತಾತ ಸ್ವಾತಂತ್ರ್ಯ ಹೋರಾಟಗಾರರಾದ ಶ್ರೀ KR Poornaiah ಮತ್ತು ಅಜ್ಜಿ ತಿಪ್ಪಮ್ಮ ಇವರ ಮುದ್ದಿನ ಮೊಮ್ಮಗನಾಗಿ ತುಂಬು ಕುಟುಂಬದಲ್ಲಿ ಕಳೆಯುತ್ತಾರೆ. ನಂತರ ಇವರು ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಾದ ದಾವಣಗೆರೆಯಲ್ಲಿರುವ ಮಹಾತ್ಮ ವಿದ್ಯಾ ಕಾಲೇಜಿನಲ್ಲಿ 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಪೂರ್ಣಗೊಳಿಸಿ, ನಂತರ ತಮ್ಮ ಪ್ರೌಢ ಶಿಕ್ಷಣಕ್ಕೆಂದು ದಾವಣಗೆರೆಯಲ್ಲಿರುವ ಸರ್ಕಾರಿ ಪ್ರೌಢಶಾಲೆಗೆ ಪ್ರವೇಶ ಪಡೆದು 8ನೇ ತರಗತಿಯಿಂದ 10ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮುಗಿಸುತ್ತಾರೆ. ಇದಾದ ನಂತರ ಶ್ರೀಯುತರು ತಮ್ಮ ಪದವಿ ಪೂರ್ವ ಶಿಕ್ಷಣಕ್ಕೆಂದು ದಾವಣಗೆರೆಯ DRM ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರೈಸಿ, ತಮ್ಮ ಎಂಜಿನಿಯರಿಂಗ್ ಪದವಿಗಾಗಿ ಪ್ರತಿಷ್ಠಿತ ಸರ್ಕಾರಿ BDT engineering ಕಾಲೇಜಿನಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗಕ್ಕೆ ಪ್ರವೇಶ ಪಡೆದು ಯಶಸ್ವಿಯಾಗಿ ಪೂರೈಸುತ್ತಾರೆ. ಅದರಲ್ಲಿಯೂ ತಮ್ಮ ದೊಡ್ಡ ಕುಟುಂಬದಲ್ಲಿ ಮೊದಲನೇ ಎಂಜಿನಿಯರ್ ಪದವೀಧರನಾಗಿ ಹೊರಹೊಮ್ಮುವ ಮೂಲಕ ತಮ್ಮ ತಾಯಿಯ ಹೆಬ್ಬಯಕೆಯನ್ನು ಈಡೇರಿಸುತ್ತಾರೆ.
ಶ್ರೀಯುತರು ತಮ್ಮೆಲ್ಲ ವಿದ್ಯಾಭ್ಯಾಸ ಮುಗಿಸಿದ ನಂತರ ಉದ್ಯೋಗ ಅರಸಿ ಬೆಂಗಳೂರಿನ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ನ್ಯೂ ಟೆಕ್ ಇಂಡಸ್ಟ್ರೀಸ್ ಎಂಬ ಸಂಸ್ಥೆಯಲ್ಲಿ 1992ರಿಂದ 1993ರವರೆಗೆ ಕ್ವಾಲಿಟಿ ಕಂಟ್ರೋಲ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ ನಂತರ, ಆ ಸಮಯದಲ್ಲಿ ಅವರು ಆಶ್ರಯಕ್ಕಾಗಿ ತಮ್ಮ ಹಿರಿಯ ಸಹೋದರ ಗಂಗಾಧರ ಇವರ ಮನೆಯಲ್ಲಿ ವಸತಿ ಸಹಾಯ ಪಡೆಯುತ್ತಾರೆ. ನಂತರ ಇವರು 1993ರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಹೊರಡಿಸಿದ ಸರ್ಕಾರಿ ಪಾಲಿಟೆಕ್ನಿಕ್ ಉಪನ್ಯಾಸಕರ ಹುದ್ದೆಗಳ ನೇಮಕಕ್ಕೆ ತಮ್ಮ ಆತ್ಮೀಯ ಸ್ನೇಹಿತರಾದ ಎಂ ಪ್ರಸನ್ನ ರೇಣುಕಾ ಪ್ರಸಾದ್ ಇವರ ಸಹಾಯದಿಂದ ಅರ್ಜಿಯನ್ನು ಸಲ್ಲಿಸಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ನೇಮಕಾತಿ ಹೊಂದಿರುತ್ತಾರೆ. ನಂತರ ಇವರು 1994ರ ಜನವರಿ 18ರಂದು ತಾಂತ್ರಿಕ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರುವ ಸರ್ಕಾರಿ ಪಾಲಿಟೆಕ್ನಿಕ್ ರಾಯಚೂರಿನಲ್ಲಿ ಅಂದಿನ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗದ ವಿಭಾಗಾಧಿಕಾರಿಗಳಾಗಿದ್ದ ಶ್ರೀಮತಿ ಡಿ.ಟಿ. ದೇವಿ ಇವರ ಮಾರ್ಗದರ್ಶನದಂತೆ ಹೊಸ ಉಪನ್ಯಾಸಕರಾಗಿ ಕಾರ್ಯವರದಿ ಮಾಡಿಕೊಂಡಿರುತ್ತಾರೆ. ನಂತರ ಶ್ರೀಯುತರು 1995ರಿಂದ 1996ರವರೆಗೆ ಚೆನ್ನೈನಲ್ಲಿರುವ NITTTR ಸಂಸ್ಥೆಯಲ್ಲಿ PGDTCA ಕೋರ್ಸನ್ನು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಗೊಂಡಿರುತ್ತಾರೆ. ಆನಂತರ 1996ರಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ರಾಯಚೂರಿನಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಸೊರಬಕ್ಕೆ ವರ್ಗಾವಣೆಗೊಂಡು 2011ರವರೆಗೆ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರು ಸರ್ಕಾರಿ ಪಾಲಿಟೆಕ್ನಿಕ್ ಸೊರಬದಲ್ಲಿರುವಾಗ ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಪ್ರಥಮ ಕಾರ್ಯಕ್ರಮಾಧಿಕಾರಿಯಾಗಿ ದೈನಂದಿನ ಚಟುವಟಿಕೆಗಳು ಮತ್ತು ವಿಶೇಷ ಶಿಬಿರಗಳನ್ನು ಯಶಸ್ವಿಯಾಗಿ ಪೂರೈಸಿರುತ್ತಾರೆ. ಹಾಗೂ ಕ್ರೀಡಾ ಸಂಘದ ಕಾರ್ಯದರ್ಶಿಯಾಗಿ ಮತ್ತು ಸಮುದಾಯ ಪಾಲಿಟೆಕ್ನಿಕ್ನಲ್ಲಿ APO ಹಾಗೂ ಕೋಆರ್ಡಿನೇಟರ್ ಆಗಿ ಸೇವೆ ಸಲ್ಲಿಸಿರುತ್ತಾರೆ. ವಿಶೇಷವಾಗಿ ಶ್ರೀಯುತರು 2001ರಿಂದ 2002ರವರೆಗೆ ಸಂಸ್ಥೆಯ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ನಂತರ ಇವರು 2005ರಿಂದ 2014ರವರೆಗೆ ತಾಂತ್ರಿಕ ಶಿಕ್ಷಣ ಇಲಾಖೆಯ ರಾಷ್ಟ್ರೀಯ ಸೇವಾ ಯೋಜನೆಯ ರಾಜ್ಯ ಮಟ್ಟದ ಸಂಯೋಜನಾಧಿಕಾರಿಯಾಗಿ ಅಂದಿನ ನಿರ್ದೇಶಕರಾಗಿದ್ದ ಕೆ. ಬಸವರಾಜು ಇವರ ಮಾರ್ಗದರ್ಶನದಂತೆ ಆಯ್ಕೆಗೊಂಡು ತಮ್ಮ ಕರ್ತವ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಕ್ಕಾಗಿ ಅಂದಿನ ರಾಜ್ಯಪಾಲರಿಂದ ರಾಜ್ಯಮಟ್ಟದ ಉತ್ತಮ ಸಂಯೋಜನಾಧಿಕಾರಿ ಎಂಬ ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ನಂತರ ಇವರು 2013-14ನೇ ಸಾಲಿನಲ್ಲಿ ರಾಷ್ಟ್ರಮಟ್ಟದ ಅತ್ಯುತ್ತಮ ಸಂಯೋಜನಾಧಿಕಾರಿಯಾಗಿ ರಾಷ್ಟ್ರಪತಿ ಭವನದಲ್ಲಿ ಅಂದಿನ ತಾಂತ್ರಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಿದ್ದ ಶ್ರೀಯುತ ಎಚ್. ತಳವಾರ್ ಇವರೊಂದಿಗೆ ಅಂದಿನ ರಾಷ್ಟ್ರಪತಿಗಳಿಂದ ರಾಷ್ಟ್ರಪತಿಗಳಾದ ಶ್ರೀಯುತ ಪ್ರಣಬ್ ಮುಖರ್ಜಿ ಅವರಿಂದ ಲೆಟರ್ ಆಫ್ ಅಪ್ರಿಸಿಯೇಷನ್ ಪ್ರಮಾಣ ಪತ್ರವನ್ನು ಪಡೆದಿರುತ್ತಾರೆ. ಇದರ ಮಧ್ಯದಲ್ಲಿ ಶ್ರೀಯುತರು 2011ರಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಸೊರಬದಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಚನ್ನಸಂದ್ರಕ್ಕೆ ವರ್ಗಾವಣೆಗೊಂಡಿರುತ್ತಾರೆ. ನಂತರ ಶ್ರೀಯುತರು ಸರ್ಕಾರಿ ಪಾಲಿಟೆಕ್ನಿಕ್ ಚನ್ನಸಂದ್ರದಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಕುಶಾಲನಗರಕ್ಕೆ 2014ರಲ್ಲಿ ವರ್ಗಾವಣೆಗೊಂಡು ಅಂದಿನ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾಗಿದ್ದ ಶ್ರೀ HV Shivappa, Shri HJ Kumar, Shri HK Kempegowda, Shri T Rajanna ಹಾಗೂ ಪ್ರಸ್ತುತ ಪ್ರಾಂಶುಪಾಲರಾದ ಶ್ರೀ ಸತೀಶ್ ಕಾಳೇಗೌಡ ಇವರುಗಳ ಮಾರ್ಗದರ್ಶನದಂತೆ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗದ ವಿಭಾಗಾಧಿಕಾರಿಯಾಗಿ ಉತ್ತಮ ಪಾಠ ಪ್ರವಚನಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಪರೀಕ್ಷೆಯ ಕರ್ತವ್ಯಗಳು ಮತ್ತು ಇತರ ಚಟುವಟಿಕೆಗಳೊಂದಿಗೆ ಸಂಸ್ಥೆಯ ಅತ್ಯುತ್ತಮ ಫಲಿತಾಂಶ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಶ್ರೀಯುತರು ದಿನಾಂಕ 30/6/2025ರಂದು, ಅಂದರೆ ಈ ದಿನ, ತಮ್ಮ ವೃತ್ತಿಗೆ ವಯೋನಿವೃತ್ತಿ ಹೊಂದುತ್ತಿದ್ದು, ಇವರ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ ಎಂದು ಶ್ರೀ ತಾಯಿ ಕಾವೇರಿ ಮಾತೆಯಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.